ಈ ಕಡೆ ಜನ ನಾವು ಎಷ್ಟು ಮುಗ್ದ್ರು ಅನ್ನೋದಕ್ಕೆ ಒಂದು ಸಣ್ಣ ಉದಾಹರಣೆ ಹೇಳ್ತೀನಿ ಇಲ್ಲಿ ಬಿಜಾಪುರ ಭಾಗದಿಂದ ಬಾಗಲಕೋಟೆ ಭಾಗದಿಂದ ಅನೇಕ ಶಾಸಕರಿದ್ದಾರೆ ಸಿದ್ದು ಸೌದಿ ಅವರ ಸಿದ್ದು ಈ ಕಡೆ ಕೇಳಪ್ಪ ಸಿದ್ದು ಸೌದಿ ಕೇಳಿ ಈ ನಿಮ್ಮದಾಯ್ತು ವಿಷಯ ಅದಕ್ಕೆ ಎಷ್ಟು ನಾವು ಮುಗ್ದರಿದಿವಂದ್ರೆ ಅಧ್ಯಕ್ಷರ ಒಂದು ಸಣ್ಣ ಘಟನೆ ಹೇಳ್ತೀನಿ ಮಣ್ಣೆಯಲ್ಲಿ ಜಮಖಂಡಿ ತಾಲೂಕದೊಳಗ ಕಂಕನವಾಡಿ ಗ್ರಾಮ ಅಂತಿದೆ ಅಲ್ಲೊಂದು ಅಲ್ಲಿ ಒಂದು ಗಡ್ಡೆ ಇದೆ ಗೋಶಿರಪ್ಪನ ಗಡ್ಡೆ ಅಂತ ಹೇಳಿ ಆ ಗೋಶಿರಪ್ಪನ ಗಡ್ಡೆ ಸುತ್ತ ನೀರಿರುತ್ತೆ ಸಿಕ್ಕು ಎಪ್ಪತ್ತೈದು ವರ್ಷ ಆಗ್ತದ್ರೆ ಇವತ್ತು ಆಲ್ಮಟ್ಟಿ ನೀರಿನಿಂದ ಅದು ಗಡ್ಡೆ ಒಳಗಡೆ ಮುಳುಗಡೆ ಆಗಿದೆ ಮೊನ್ನೆ ನಮಗೆ ಬಹುತೇಕ ಅವರು ಎಷ್ಟು ಮುಗಿದ್ರು ಅಂತಂದ್ರೆ ಅಲ್ಲೊಂದು ಅನೇಕ ದಿನಗಳಿಂದ ಅಲ್ಲೊಂದು ಬ್ರಿಡ್ಜ್ ಆಗಬೇಕು ಅಂತ ಡಿಮಾಂಡ್ ಇದೆ ಆ ಜನರಿಗೆ ದಾಟ್ಲಿಕ್ಕೆ ಅಶೋಕ್ ಸಾಹೇಬ್ರೆ ಅಲ್ಲೊಂದು ಒಂದು ಬ್ರಿಡ್ಜ್ ಬೇಕಾಗಿರೋದು ಅವತ್ತಿನ ತರಕ ಆಗಿಲ್ಲ ಅಲ್ಲಿಂದ ಕಬ್ಬು ಹೊರಗಡೆ ತರಬೇಕಾದ್ರೆ ಎರಡು ಬೋಟ್ಗಳನ್ನು ಜೋಡಿಸಿ ಅದರ ಮೇಲೆ ಕಟ್ಟಿಗೆಯನ್ನು ನಿಲ್ಲಿಸಿ ಆ ಕಟ್ಟಿಗೆ ಮೇಲೆ ಟ್ರ್ಯಾಕ್ಟರ್ ಟೇಲರ್ಗಳನ್ನು ಗಳನ್ನು ನಿಲ್ಲಿಸಿ ಆ ಟ್ರ್ಯಾಕ್ಟರ್ ಟೇಲರು ಆ ಬೋಟ್ ಮುಖಾಂತರ ಹೊರಗಡೆ ತಂದು ಕಬ್ಬು ಸಾಗಾಣಿಕೆ ಮಾಡ್ತಾರೆ ಒಂದು ಬೋಟಿನೊಳಗೆ ಒಂದು ಟೇಲರ್ ಅದರ ಜೊತೆಗೆ ಮಣ್ಣೊಂದು ಅವರು ನಮ್ಮ ಆ ಭಾಗದ ಎಲ್ಲ ಶಾಸಕರನ್ನ ಒಂದು ಉದ್ಘಾಟನಾ ಕಾರ್ಯಕ್ರಮಕ್ಕೆ ಕರೆದರು ಅವರು ಅವ್ರೇನ್ ಮಾಡಿದಾರಂದ್ರೆ ಈ ಪ್ಲಾಸ್ಟಿಕ್ ಗಳನ್ನು ಜೋಡಿಸಿ ಅದರ ಮೇಲೆ ಕಟ್ಟಿಗೆ ಹಳೆ ಪಳಿಗಳನ್ನು ಹಾಕಿ ಒಂದು ಟೆಂಪ್ರವರಿ ಒಂದು ಬ್ರಿಡ್ಜ್ ಮಾಡಿದ್ದಾರೆ ಆ ಪತ್ರಿಕೆ ಒಳಗೆ ಪ್ರಿಂಟ್ ಮಾಡಿ ನಮ್ಮನ್ನೆಲ್ಲರನ್ನು ಚೀಪ್ ಗೆಸ್ಟ್ ಅಂತ ಹೇಳಿ ಕರೆದ್ರು ಅಧ್ಯಕ್ಷ ನಿಜವಾಗ್ಲೂ ನಾನು ಅದಕ್ಕೆ ಆ ಕಾರ್ಯಕ್ರಮಕ್ಕೆ ಹೋಗ್ಲಿಲ್ಲ ನಾವು ಅದಕ್ಕೆ ಅಲ್ಲಿ ಉದ್ಘಾಟನೆ ಹೋದಂತ ಹೋದ್ರೆ ಜನ ಅಲ್ಲಿ ಕೇಳ್ಕೊಂಡಿದ್ದವ್ರು ಇಷ್ಟು ದೊಡ್ಡ ಪ್ರಮಾಣದಲ್ಲಿ ರಾಜಕಾರಣಿಗಳು ನೀವು ಶಾಸಕರಾಗಿರ್ತಕ್ಕಂಥವ್ರು ಇಂಥ ಸ್ವಂತ ಖರ್ಚಿನಿಂದ ಆ ರೈತರು ಒಂದು ಬ್ಯಾರಲ್ ಮುಖಾಂತರ ಬ್ರಿಡ್ಜನ್ನು ಮಾಡಿರ್ತಕ್ಕಂಥದಕ್ಕೆ ನೀವು ಉದ್ಘಾಟನೆಗೆ ಬಂದಿದ್ರಿ ನಿಮಗೆ ನಾಚಿಕೆ ಆಗೋದಿಲ್ಲ ಅನ್ನೋದು ಯಾರೋ ಒಬ್ಬ ವ್ಯಕ್ತಿನವನ್ನು ಪ್ರಶ್ನೆ ಮಾಡಿದ್ರೆ ಆ ಪ್ರಶ್ನೆಗೆ ಉತ್ತರವನ್ನು ಕೊಡಲಿಕ್ಕೆ ನಮಗೆ ಕಷ್ಟ ಆದೀತು ಅನ್ನುವಂಥ ಭಾವನೆಯಿಂದ ಅವತ್ತು ನಾನು ಹೋಗಲಿಲ್ಲ ಅಧ್ಯಕ್ಷರೇ ಅಧ್ಯಕ್ಷರೇ ನಾನು ಈ ಸರ್ಕಾರಕ್ಕೆ ವಿನಂತಿ ಮಾಡ್ಕೊತೀನಿ ನೀವು ಪೀಡುಬಡಿ ಇಲಾಖೆಯಿಂದನೋ ಅಥವಾ ಯಾವುದೇ ಒಂದು ಸರ್ಕಾರದ ವಿಶೇಷ ಅನುದಾನದ ಭಾಳ ಖರ್ಚು ಬರೋದಲ್ ಒಂದು ಐದು ಹತ್ತು ಕೋಟಿ ರೂಪಾಯಿ ಖರ್ಚು ಬರ್ಬೋದು ಆ ಗೋಶಿರಪ್ಪನ ಗಡ್ಡಿಯಲ್ಲಿ ಇರ್ತಕ್ಕಂಥ ಸಾವಿರಾರು ಜನ ರೈತರು ಯಾವತ್ತು ಅನಾಹುತಗಳನ್ನು ಮಾಡ್ಕೊತಾರೋ ಅಂತಕ್ಕಂಥದ್ದನ್ನು ಮುಂಜಾಗ್ರತೆ ವಹಿಸಿ ಅಲ್ಲೊಂದು ಬ್ರಿಡ್ಜ್ ಮಾಡುವಂಥ ಕೆಲಸ ಮಾಡಬೇಕು ಅಧ್ಯಕ್ಷರೇ ನಾವು ಯಾಕೆ ಮುಗ್ದ್ರು ಅಂತ ಹೇಳಿದರೆ ನಾವು ಏನು ಯಾರು ಹೇಳ್ತಾರಲ್ಲ ಅದನ್ನು ನಂಬ್ತೀವಿ ಓಕೆ ನಮ್ಮ ಹೋಮ್ ಮಿನಿಸ್ಟರ್ ಇಲ್ಲೇ ಇದ್ದಾರೆ ಮಾಜಿ ಹೋಮ್ ಮಿನಿಸ್ಟ್ರ್ ಶಿವಮೊಗ್ಗದವ್ರು ಅಂದ್ರೆ ನೀವು ಏನ ಕೈಯಾಗಿ ಹಾಕ್ತೀರಿ ನಾವು ಅದನ್ನು ತೀರ್ಥ ಅಂತ ತೊಗೊಂಡ್ಬಿಡ್ತೀವಿ ನಾವು ತೀರ್ಥಹಳ್ಳಿಯಿಂದ ಬಂದವರು ನೀವು ನಿಮ್ಮನ್ನು ಎಷ್ಟು ನಂಬ್ತೀವಿ ಅಂತಂದ್ರೆ ನೀವು ಯಾವುದಕ್ಕೂ ಏನು ಹಾಕ್ತೀರೋನು ಗೊತ್ತಾಗ ಇಲ್ಲ ನಮ್ಮ ಕೈ ಒಳಗೆ ಆದ ತೀರ್ಥಹಳ್ಳಿಯಿಂದ ಬಂದಾರಲ್ಲ ಇವರು ಭಾಳ ಪವಿತ್ರವಂತರು ಅಂತ ತಿಳ್ಕೊಂಡು ಅದನ್ನು ನಾವು ಕುಡಿದ್ಬಿಡ್ತೀವಿ ಅದನ್ನು ಅಷ್ಟು ಮುಗ್ದ್ರು ನಾವು ಅಧ್ಯಕ್ಷರ ಒಂದು ಘಟನೆ ಹೇಳ್ತೇನೆ ನಿಮ್ಗೆ ಗೊತ್ತಿಲ್ಲ ಈ ಕಡೆ ಉತ್ತರ ಕರ್ನಾಟಕದಲ್ಲಿ ಗ್ರಾಮೀಣ ಭಾಷೆದೊಳಗ ಹಳ್ಳಿಯೊಳಗೆ ಮಾತಾಡ್ತಾರದು ಇದೆಲ್ಲ ಗೊತ್ತೈತೆ ಅದು ಯಾವರೇ ಕಟ್ಟಿ ಮ್ಯಾಗ ಕುಂತು ನಾಲ್ಕು ಜನ ಮಾತಾಡುವಾಗ ಏನು ದೊಡ್ಡ ಶಾಣೆ ಆಗೇನಪ್ಪ ಇವ ಏನು ಅಗದಿ ಏನು ಗೋಮಜಿ ಕಾಪ್ಷ ಆಗ್ಯನಲ್ಲ ಗೋಮಜಿ ಕಾಪ್ಷೆ ಅಂದ್ರೆ ಏನು ಗೊತ್ತನ್ರಿ ಅಧ್ಯಕ್ಷರೇ ಪೇಶವಾನ್ ಕಾಲ್ದೊಳಗ ಪುಣ್ಯದೀಗ ಪುಣೆದೊಳಗೆ ಪೇಶ್ವಾನ ಹತ್ರ ಒಬ್ಬ ಗೋಮೈಜರಾವ್ ಕಾಪ್ಸಿ ಅಂತ ಇದ್ದ ಬಹಳ ಬುದ್ಧಿವಂತ ಅವ್ ಎಲ್ರಿಗೆ ಟೋಪಿಗೆ ಹಾಕ್ತಿದ್ದವನು ಎಲ್ರಿಗೆ ಟೋಪಿಗೆ ಹಾಕೋದು ಯಾವಾಗಲೂ ಕಿಸಿ ಕಟ್ ಮಾಡೋ ಕೆಲಸ ಅವನು ಆವಾಗ ಅಲ್ಲಿ ಪೇಶ್ವೆ ಗೊತ್ತಾಯ್ತು ಈ ನನ್ನ ಮಗ ಚಾಪ್ಟರ್ ಇವನ್ನ ಗಡಿಪಾರ ಮಾಡಬೇಕು ಅಂತ ಅವನು ಅಲ್ಲಿಂದ ಪುಣಾದಿಂದ ತಂದು ಎಲ್ಲಿ ಬಿಟ್ರಂದ್ರೆ ಬಿಜಾಪುರ ಬಾರ್ಡರ್ದೊಳಗೆ ಗಡಿಪಾರ ಮಾಡಿದ್ ಆ ಗಿರಾಕಿ ಎಲ್ಲಿ ಗೊತ್ತು ಗೊತ್ತಂದ್ರೆ ಬಿಜಾಪುರ್ ಬಂತಾವ ಅಲ್ಲಿ ಕಲೆಕ್ಟರ್ ಆಫೀಸ್ ಮುಂದೆ ಒಂದು ಸಣ್ಣ ಶೆಡ್ ಹಾಕಿ ಸಣ್ಣ ಶೆಡ್ ಹಾಕಿದಾಗ ಕಲೆಕ್ಟರ್ ಆಫೀಸ್ ಒಳಗೆ ಜನ ಹೋಗಿತ್ತಲ್ಲ ಅಧ್ಯಕ್ಷರೇ ಆ ಜನ ಹೋಗೋತ್ನಾಗ ಇಲ್ಲಿ ಬಾನು ಏನ ಕಲೆಕ್ಟರ್ ಆಫೀಸ್ ಒಂಟಿ ಯಾಕೆ ಏನ್ ಕೆಲಸ ಇಂಥದ್ ಕೆಲಸ ಸಿಕ್ಕ ಹೊಡಿಯಾ ಅನ್ನೋದು ಕೇಳ ಇಲ್ಲ ಮತ್ತೆ ಸಿಕ್ಕ ಹಾಕಿ ಸಿಕ್ಕಾ ಹೊಡೆಯೋದ್ ಅಧ್ಯಕ್ಷರೇ ಒಂದು ಅಣೆ ಅಂತ ಕೇಳೋದ್ ಅವಾಗ ಅವಾಗ ಈ ಪೈಸೆ ರೂಪಾಯಿ ಲೆಕ್ಕಿರಲಿಲ್ಲ ಅಣೆ ಚಾರಣೆ ಬಾರಣೆ ಚೌದ ಅಣೆ ಪಂದ್ರ ಅಣೆ ಸೋಳ ಅಣೆ ಹಿಂಗೆ ಅಣೆಗಳ್ ಲೆಕ್ಕ ಒಂದು ಅಣೆ ಇಡೀಲಿರೋದು ಇದು ಮುಗ್ದ್ರೆ ನಮ್ಮ ಈಗ ಮಂದಿ ಹೇಳಲ್ಲ ಎಷ್ಟು ಮುಗ್ದ್ರೆ ಅನ್ನೋದು ಈ ಹಣೆ ಯಾಕೆ ಕೊಡಬೇಕು ಇದ್ರ ಯಾವ ಸಿಕ್ಕ ಯಾಕೆ ಕೊಡಬೇಕು ಅನ್ನೋದನ್ನು ಸಹಿತ ಆಲೋಚನೆ ಮಾಡ್ತಿದ್ದಿಲ್ಲ ಸಿಕ್ಕ ಹೊಡಿಸೋದು ಒಳಗೆ ಹೋಗೋದು ಒಳಗೆ ಹೋದ್ಮೇಲತ್ತ ಅದು ಕೆಲಸ ಆದ ಮುಗಿದ ಮ್ಯಾಲತ್ತ ಹೋಗಿ ನೀವು ಚಲೋ ಆತ್ರಿ ನನ್ನ ಕೆಲಸ ಆಯ್ತು ಅವ್ರು ಮಾಡಂಗೆ ಮಾಡ್ತಿರ್ತಾರೆ ಅದನ್ನು ಈ ಹೊಣೆ ಗೊತ್ತಿತ್ತು ಮುಂಜಾನೆ ಹಿಡಿದು ಸಂಜೆ ತನಕ ದುಡ್ಡೆಲ್ಲ ಒಳ್ಳೆ ಆಗೋದು ಆಮೇಲೆತ್ತು ಒಬ್ಬ ಕಲೆಕ್ಟ್ರ್ ಭಾಳ ದಿವಸ ನಂತರ ಒಬ್ಬ ಹೊಸದಾಗಿ ಒಳ್ಳೆ ಕಲೆಕ್ಟರ್ ಬಂತು ಪ್ರಾಮಾಣಿಕ ಕಲೆಕ್ಟ್ರ್ ಅವ ಬಂದಾಗ ಅರ್ಜುಗಳ ಮ್ಯಾಗ ಒಂದು ರೌಂಡ್ ಶೀಲ್ ಇರ್ತಿತ್ತು ಅವ್ನು ನೋಡಿದ್ರೆ ಇದು ಏನು ರೌಂಡ್ ಶೀಲು ಅಂತ ಈ ರೌಂಡ್ ಶೀಲ್ ಏನತ್ತ ಅದ್ರಾಗ ರೌಂಡ್ ಶೀಲ್ದಾಗ ಬರ್ದಿತ್ತು ಏನು ಗೋಮಜರ ಕಾಪ್ಸಿ ಅಂತ ಅಷ್ಟ ಹೆಸರು ಇರ್ತದ್ರಾಗ ಅವಾಗ ವಾಚ್ಮನ್ ಕರೆಸಿದ ಈ ಚಿಕ್ಕ ಯಾರು ಹೊಡಿತಾರೋ ಅಲ್ಲಿ ಎದುರಿಗೆ ಒಂದು ಒಬ್ಬ ಡಬ್ಬಿಟ್ಟು ಕೂತಾನೋ ಅವನು ಹಡಿತಾನ ಕರಿಯವ್ ಯಾರು ನೀನು ಅಂತ ಪುಣಾದಾಗಿದ್ದೆ ಪುಣಾದಿಂದ ನಾನು ಹೊರಗೆ ಹಾಕಿದ್ರು ಹೊರಗೆ ಹಾಕಿದ್ಮೇಲೆ ಗಡಿ ಪಾರ್ ಮಾಡಿದ ಮೇಲೆ ನನಗೆ ಉದ್ಯೋಗಕ್ಕೆ ಏನು ಇಲ್ಲ ಅನ್ನೋದು ಕೂಡಲೇ ಇದನ್ನೊಂದು ಉದ್ಯೋಗ ಶುರು ಮಾಡೀನಿ ಇಲ್ಲಿ ಮಂದಿ ಭಾಳ ಮುಗ್ದರಿದಾರ ಈ ಅಣೆ ರೊಕ್ಕ ತಗೋತೀನಿ ಶಿಕ್ಕಾ ಹಾಕ್ತೀನಿ ಒಳಗೆ ಕಳ್ಸ್ತೀನಿ ಸಂಜೆ ತನಕ ಎಷ್ಟು ಗೋಳೆ ಹಾಕವು ಆ ಕಲೆಕ್ಟರ್ ಆಫೀಸಾಗಿ ಇರ್ತಕ್ಕಂಥ ಅಧಿಕಾರಿಗಳಿಗೆ ಅರ್ಧ ಕೊಡ್ತಾನು ನಾ ಅರ್ಧ ತೊಗೊಂಡು ಹೋಗ್ತಾನೆ ಈ ಹಂಗ ಅಷ್ಟು ಮುಗ್ಧತೆಯನ್ನು ಹೊಂದಿರತಕ್ಕಂಥ ಜನ ನಾವು